ಸಹಯೋಗದಲ್ಲಿ ನಮ್ಮ ಮಾದರಿ ಪ್ರಾಥಮಿಕ ಶಾಲೆ ಗುರುಣಾಪುರದಲ್ಲಿ ಹಮ್ಮಿಕೊಂಡಂತಹ ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕ ಸಾಮಾಜಿಕ ಪರಿಶೋಧನಾ ಒಂದು ಅಂಗವಾಗಿ ಶಾಲಾ ಸಭೆ ಅಥವಾ ಪೋಷಕರ ಸಭೆಯಾಗಿ ಇವತ್ತಿನ ದಿವಸ ಇಲ್ಲಿ ಮಾನ್ಯ ಅಧಿಕಾರಿಗಳೊಂದಿಗೆ ಹಾಗೂ ಮುಖ್ಯ ಗುರುಗಳ ಒಂದು ಸಹಯೋಗದಲ್ಲಿ, ಅಲ್ಲದೆ ತಮ್ಮೆಲ್ಲ ಊರಿನ ಗಣ್ಯಮಾನ್ಯರೊಂದಿಗೆ ಇವತ್ತಿನ ಸಭೆಯನ್ನ ಆರಂಭಿಸೋಣ ಅಂತ ಹೇಳಿ ಇವತ್ತಿನ ವೇದಿಕೆಯ ಮೇಲೆ ಆಗಮಿಸಿದಂತಹ ಶ್ರೀಮಾನ್ಯ ಶ್ರೀಯುತ ಸಂಗಮೇಶ್ ಸರ್ ಅವರಿಗೂ ಹಾಗೂ ಬೆಳಗಿ ಸರ್ ಅವರಿಗೂ ಹಾಗೂ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂತಹ ಶ್ರೀಯುತ ಶಿವರಣ್ಣ ಅವರಿಗೂ, ಅಲ್ಲದೆ ನಾಗಪ್ಪಣ್ಣವರಿಗೂ ಹೃದಯಪೂರ್ವಕವಾಗಿ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಜೊತೆಗೆ ಇವತ್ತಿನ ಒಂದು ಸಭೆಗೆ ಹಾಜರಾದಂತಹ ಊರಿನ ಹಿರಿಯರಿಗೂ ಹಾಗೂ ನಮ್ಮೆಲ್ಲ ಸಹೋದ್ಯೋಗಿ ಸಹೋದರ ಸಹೋದರಿಯರಿಗೂ, ಅಲ್ಲದೆ ನಮ್ಮ ಮುದ್ದು ಮಕ್ಕಳು ಸಹ ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ಳಬೇಕಾಗಿತ್ತು. ಊಟದ ಒಂದು ಸಮಯದ ನಿಮಿತ್ತ ಮಕ್ಕಳು ಊಟದಲ್ಲಿ ಹೋಗಿರೋದ್ರಿಂದ ಎಲ್ಲರನ್ನೂ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ಒಂದು ಸಾಮಾಜಿಕ ಪಾಲಕ, ಪೋಷಕ ಹಾಗೂ ಶಾಲಾ ಸಭೆಗೆ ಚಾಲನೆಯನ್ನ ನೀಡುತ್ತೇವೆ ಅಂತ ತಮ್ಮೆಲ್ಲರಲ್ಲಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತಾ ಇವತ್ತಿನ ಸಭೆಯನ್ನ ಆರಂಭಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಮೇಡಮ್, ನೀವು ಜರ ಒಂದ್ ಎರಡು ಮಾತು ಮಾತಾಡಿ ಪ್ರಸ್ತಾಪ ಮಾಡಿ ಸರ್.
ಪ್ರಸ್ತಾಪ ಪ್ರಸ್ತಾಪ ಮಾತಾಡೋದು.
ಮಾತಾಡಿ ಮೀಟಿಂಗ್ ಮಾಡೋದು.
First time sir.
ಏನು ಮಾತಾಡ? ಹಾಂ, ಫಸ್ಟ್ ಟೈಮ್ ಮಾತಾಡಿ, ನಾನು ಫಸ್ಟ್ ಟೈಮ್ ಮಾತಾಡ.
First time ನಿಮ್ಮ ಸರ್ವಿಸ್ ಬೇರೆ, ನಮ್ಮ ಸರ್ವಿಸ್ ಬೇರೆ.
25 ವರ್ಷ ಉಂಟಾ? ಹಾಂ.
ಪ್ರೌಢಶಾಲಾ ಮುಖ್ಯ ಗುರುಗಳಿಗೂ, ಸಂಗಮೇಶ್ ಸರ್ಗೂ, ನಮ್ಮ SDMC ಅಧ್ಯಕ್ಷರಿಗೂ ಮತ್ತು ಪ್ರೌಢಶಾಲಾ ಮುಖ್ಯ SDMC ಅಧ್ಯಕ್ಷರಿಗೂ ಈ ಸಭೆಗೆ ಸ್ವಾಗತವನ್ನು ಕೋರುತ್ತಾ, ಇಂದು ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು, ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕ ಸಾಮಾಜಿಕ ಪರಿಶೋಧನಾ ಶಾಲಾ ಸಭೆ ಪೋಷಕರ ಸಭೆ ಇರುವುದರಿಂದ ನಾನು ನಿನ್ನೆ ಸಾಕಷ್ಟು ಜನ ಪೋಷಕರಿಗೆ ಹೇಳಿದ್ದೆ. ಆಮೇಲೆ SDMC ಅಧ್ಯಕ್ಷರಿಗೂ ಸದಸ್ಯರಿಗೂ ನೋಟಿಸು ತೆಗೆದಿದ್ದೆ. SDMC ಸದಸ್ಯರಿಗೆ ವಾಯ್ಸ್ ಮೆಸೇಜು ಹಾಕಿದ್ದೆ ನಾನು. ಆದ್ರೂ ತಮ್ಮ ಕೆಲಸದ ನಿಮಿತ್ತ ಹೆಚ್ಚು ಸದಸ್ಯರು, ಆಮೇಲೆ ನಮ್ಮ ಅಧ್ಯಕ್ಷರೊಬ್ಬರು ಬಿಟ್ಟರೆ ನಮ್ಮ ಸದಸ್ಯರು ಯಾರೂ ಬಂದೇನೇ ಇಲ್ಲ. ದಯವಿಟ್ಟು ಇದೇ ರೀತಿ ಇನ್ನೊಂದ್ಸಲ ಆಗಬಾರ್ದಂತ ನನ್ನ ವಿನಂತಿ ಪೂರ್ವಕ ಕಳಕಳಿಯ ವಿನಂತಿ ನಂದು. ಯಾಕಪ್ಪ ಅಂದ್ರೆ ಮೊನ್ನೆ ನನಗೆ ಬಂದಿದ್ದೆ, ನನಗೆ ಚಾರ್ಜ್ ಬಂದಿದ್ದೆ 6ನೇ ತಾರೀಕಿಗೆ ಬಂದೈತಿ. 6ನೇ ತಾರೀಕು ಆದ್ಮೇಲೆ ಅದೊಂದು ಶನಿವಾರ ಬಿಟ್ಟೆ, ಮತ್ತೊಂದು ಶನಿವಾರ ನಾವು ನೋಟಿಸ್ ತೆಗೆದೆ. ಆ ನೋಟಿಸಿಗೆ ಎಲ್ಲರಿಗೆ ಫೋನ್ ಹಚ್ಚಿ ಹೇಳಿದೆ. ಆಮೇಲೆ ಏನದ ನೋಟಿಸು ತೆಗ್ದೀನಿ, ಪ್ಲಸ್ ವಾಯ್ಸ್ ಮೆಸೇಜು ಹಾಕೀನಿ. ಆದರೂ ಹೆಚ್ಚು ಜನ ನಮ್ಮ ಸಭೆಗೆ 3 ಜನ ಬಂದರು. ಅದಕ್ಕೆ ಇನ್ನು ಇದೇ ರೀತಿ ಆದ್ರೆ ಇನ್ನು ಮತ್ತೆ ಬೇರೆದವ್ರಿಗೆ ತೆಗೆದು ಹಾಕೊಂಡ್ರಿ ಅಂತ ಹೇಳಿ 3 ಜನ ಎದ್ದು ಹೋದ್ರು. ನಂದು ಯಾಕಂದ್ರೆ TC ಕೊಡ್ತೀನಿ ನನಗೆ ಒತ್ತಡ ಇತ್ತು. ಯಾಕಂದ್ರೆ ಮೊದಲೇ 6ನೇ ತಾರೀಕು ತನಕ ಡಿಲೇ ಆಗಿತ್ತು. ಪ್ರತಿ ಪಾಲಕರು ಬಂದು ಬಂದು TC ಕೊಡ್ರಿ ಕೊಡ್ರಿ ದಿನಾಲು ಕೇಳಿ ಹೋಗ್ಲಾತಿದ್ರು. ಮೊದಲೊಬ್ರು ಚಾರ್ಜ್ ತೊಗೊಳಕ್ ಹೋಗಿ ಅದು ಕ್ಯಾನ್ಸಲ್ ಆಯ್ತು, ಎರಡನೇದವ್ರದ್ದು ಆಯ್ತು, ಮೂರನೇದು ಅನಿವಾರ್ಯ ಆಗಿ ತೊಗೊಂಡಿದ್ದಕ್ಕಾಗಿ 6ನೇ ತಾರೀಕಿಗೆ ಏನದ ನಾ ಚಾರ್ಜ್ ತೊಗೊಂಡೆ. 7ನೇ ತಾರೀಕು ಒಂದು ನಾನು TC ಕೊಟ್ಟೆ. 8ನೇ ತಾರೀಕು ಮತ್ತೆ ಗೌರ್ಮೆಂಟ್ ಹಾಲಿಡೇ ಬಂತು 2 ದಿವಸ. ಹೀಗೆ ನನ್ನ ಸಮಸ್ಯೆ ಆಗಿರೋದ್ರಿಂದ SDMC ಅಧ್ಯಕ್ಷರು ಬಂದು ಕೂತರು. ನಾನು TC ಕೊಡುವ ಒತ್ತಡಕ್ಕಾಗಿ ನೋಡಿಕೊಂಡು, ಇಲ್ಲ ಮೇಡಮ್ ಇನ್ನೊಂದ್ಸಲ ನೀವು ತಗೋರಿ, ನಾವು ಹೋಗ್ತೀವಿ ಅಂತ ಎದ್ದು ಹೋದರು. ಅದಕ್ಕಾಗಿ ಇದೇ ರೀತಿ ಆಗಬಾರ್ದು. ಪ್ರತಿ ಸಲ ನಮ್ಮ ಒಳತಿಗಾಗಲಿ, ನಮ್ಮ ಒಳ್ಳೆಯದಕ್ಕಾಗಲಿ, ನಮ್ಮ ಕೆಡಕಿಗಾಗಲಿ ಎಲ್ಲ ಸರ್ವ ಸದಸ್ಯರು, ಊರಿನ ಪಾಲಕರು, ಊರಿನ ಹಿರಿಯರು, ಯಾಕಂದ್ರೆ ನಾ ಈಗ 27 ವರ್ಷದಿಂದ ಈ ಶಾಲೆಯೊಳಗೆ ನೌಕರಿ ಮಾಡೋದ್ರಿಂದ ಎಲ್ಲರೂ ನನ್ನ ಕೈ ಜೋಡಿಸಿದ್ರೆ ನಾ ಏನು ಬೇಕೋ ನಾ ಅದನ್ನ ಮಾಡಕ್ಕೆ ರೆಡಿ ಇದ್ದೀನಿ. ನಾನು ನನ್ನ ಹಳೆಯ ವಿದ್ಯಾರ್ಥಿಗಳಿದ್ದಾರೆ, ಹಳೆಯ ವಿದ್ಯಾರ್ಥಿಗಳು ನೌಕರಿ ಸೇರ ನನ್ನ ಕೈಯಾಗ ಕಲ್ತಂಥ ಮಕ್ಕಳೇ, ಅವರಿಂದ ಸಹಾಯ ತೊಗೊಂಡು ನಾ ಏನೇನೋ ಮಾಡ್ಬೇಕಂತ ಅಪೇಕ್ಷೆ ಪಟ್ಟೀನಿ. ಅದಕ್ಕೆ ದಯವಿಟ್ಟು ಎಲ್ಲ ಪಾಲಕರು ಪೋಷಕರು ಇಂಥ ಸಭೆಗೆ ಯಾವಾಗೇ ಕರೀಲಿ, ದಯವಿಟ್ಟು ನೀವಾದರೂ ಹೇಳ್ರಿ, ನಮ್ಮ ಮಕ್ಕಳಂದ್ರೂ ಹೇಳಿಸ್ತೀನಿ. ನಾನೇನದ ಅವ್ರನ್ನೆಲ್ಲ ಕರೆದು ಬಂದು ನಮ್ಮ ಒಳತಿಗಾಗಿ ಕೈ ಜೋಡಿಸಿದ್ರಂದ್ರೆ ನಾನು ಮುಂದೆ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡ್ತೀನಿ. ನನಗೂ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಹಾಕಂದ್ರು ನಾನು ಹಾಕ್ಲಾಕ ರೆಡಿ ಇದ್ದೀನಿ. ದಯವಿಟ್ಟು ದಯವಿಟ್ಟು ಕಳಕಳಿಯ ವಿನಂತಿ, ಎಲ್ಲರೂ ಪಾಲಕರು ಬರಬೇಕು. ಇಷ್ಟೇ ನನ್ನ ಕೊನೆಯ ವಿನಂತಿ.
ಅತಿ ಕಡಿಮೆ ಸಮಯದಲ್ಲಿ ಅವರು ಚಾರ್ಜ್ ಅನ್ನು ತೆಗೆದುಕೊಂಡು ಮೇಡಮ್ ಅವ್ರು ಏನೇನೋ ಒಂದು ಆಶೋತ್ತರಗಳನ್ನ ಅವರೊಂದಿಗೆ ನಾವು ಕನಸು ಕಟ್ಟಿವಿ ಶಾಲೆ ಬಗ್ಗೆ. ಹಿಂದೆ ಆದ ಹೋಗಿದ್ದನ್ನ ನಾವು ಕೆದ್ಕೋದು ಬೇಡ, ಮುಂದೆ ಒಂದು ಏನಾದರೂ ಒಳ್ಳೆಯದನ್ನ ಮಾಡೋಣ ಎಲ್ಲರೂ ಸೇರಿ. ಕನಿಷ್ಠತಮ ಏನು ಶಾಲೆಗೆ ಬೇಕಾಗ್ಯದ ಆ ಸೌಕರ್ಯಗಳನ್ನ ಇವತ್ತಿನ ದಿವಸ ನಾವು ನೀವು ಎಲ್ಲ ನಮ್ಮ ಸೌಭಾಗ್ಯ ಇಲ್ಲಿ 500 ಮಕ್ಕಳನ್ನು ಹೊಂದಿದಂಥದ್ದು ನಮ್ಮ ಶಾಲೆ ನಮ್ಮ ಸೌಭಾಗ್ಯ. ಯಾಕಂದ್ರೆ ಸುತ್ತಮುತ್ತ ನಾವು ಎಲ್ಲೇ ತಾಲೂಕ್ನಾಗ ನೋಡ್ರಿ ನೀವು ಶಾಲ್ಯಾಗ ಮಕ್ಕಳ ಪರದಾಟ ಭಾಳ ಅದ ರೀ. ಯಾಕಂದ್ರೆ ಎಷ್ಟು ಪ್ರೈವೇಟ್ ಸ್ಕೂಲ್ ಆಗಿಬಿಟ್ಟಾವಂದ್ರ ಎಲ್ಲ ಪಾಲಕರು ಅಲ್ಲಿ ಹೊಂಟಾರ. ಅದೇ ಪ್ರೈವೇಟ್ ಸ್ಕೂಲ್ನಾಗಿದ್ದ ವ್ಯವಸ್ಥಿತ ಸಮಗ್ರ ಮತ್ತು ಗುಣಾತ್ಮಕ ಶಿಕ್ಷಣ ಇಲ್ಲಿ ನಮ್ಮ ಶಾಲ್ಯಾಗ ನಾವು ಕೊಡಾಕತ್ತೀವಿ ಅಂತ ಹೇಳಿ ನಮಗೆ ಇಲ್ಲಿ ಮಕ್ಕಳ ಸೌಭಾಗ್ಯ ಐತಿ. ಅದು ಒಂದು ನಾ ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದ್ರ ನಮ್ಮ ಮಕ್ಕಳ ನಮ್ಮ ಒಂದು ಇವತ್ತಿನ ಒಂದು ದಿವಸ ನಾವು ಒಂದು ತುತ್ತು ಊಟ ಮಾಡ್ತೀವಿ ಅಂದ್ರೆ ಅದು ಮಕ್ಕಳದು ಅಂತ ನಾವು ತಿಳಿದೀವಿ ಇಲ್ಲಿ ಎಲ್ಲರೂ ಶಿಕ್ಷಕರು, ನಾವು ದುಡಿಯುವ ಶಿಕ್ಷಕರು. ಇದೇ ರೀತಿ ಇನ್ನೇನಾಗಬೇಕಂದ್ರೆ ಶಾಲೆ ಅಭಿವೃದ್ಧಿ ಆಗಬೇಕು ಅನ್ನೋದು ಒಂದೇ ಒಂದು ಒಮ್ಮತದ ಆಸೆ. ನಮಗೆ ಮಾನವ ಸಂಪನ್ಮೂಲದ ಕೊರತೆ ಇಲ್ಲ ಸರ್. ನಮಗೆ ಬೇಕಿದ್ದು ಕೆಲವೊಂದಷ್ಟು ಭೌತಿಕ ಸೌಲಭ್ಯಗಳು, ಜೊತೆ ಜೊತೆಗೆ ಇನ್ನೇನೋ ಸಣ್ಣ ಪುಟ್ಟ ಮನೆಯನ್ನೇ ಸಮಸ್ಯೆ ಎಲ್ಲರಿಗೂ ಇರ್ತಾವ, ಅವುಗಳನ್ನೇ ನಾವು ದೊಡ್ಡದು ಮಾಡ್ಕೊಳ್ಳೋದು ಬೇಡ. ಎಲ್ಲರೂ ಕುಂತು ಬಗೆಹರಿಸ್ಕೊಂಡು ಶಾಲೆಯನ್ನು ಅಭಿವೃದ್ಧಿ ಪಥದತ್ತ ಸಾಗಿಸೋಣ ಅನ್ನೋದು ಮೇಟಿ ಮೇಡಮ್ ಅವರೊಂದಿಗೆ ನಮ್ಮೆಲ್ಲ 15 ಜನ ಶಿಕ್ಷಕರ ಒಂದು ಆಶೆ, ಒತ್ತಾಸೆ ಅಂತ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೇನೆ. ಜೊತೆಗೆ ತಮ್ಮೊಂದಿಗೆ ತಮ್ಮ ಬಳಗವನ್ನು ಕರೆತರುವ ಪ್ರಯತ್ನ ನಮ್ಮ ಅಧ್ಯಕ್ಷರು ಮಾಡ್ತಾ ಇದ್ದಾರ. ಇನ್ನೇನೋ ಅವ್ರವ್ರ ಕೆಲಸ ಕಾರ್ಯದ ಒತ್ತಡದಿಂದ ಯಾರೂ ಬರ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ ಇವತ್ತು ಮಳೆ ಒಂದು ಇದರಿಂದ. ಮುಂದಿನ ಸಭೆ ಈ ರೀತಿ ಆಗದೇನೆ ಇನ್ನೂ ಏನೇನೋ ನಮ್ಮ ಕುಂದು ಕೊರತೆಗಳಿದ್ರು ನೀವು ಕೇಳ್ರಿ, ನಮ್ಮ ಏನು ಸಮಸ್ಯೆಗಳಿದ್ರೆ ನಮಗೆ ಹೇಳ್ರಿ. ಯಾಕಂದ್ರೆ ಯಾರಿಗೂ ಅವ್ರ ಬೆನ್ನು ಅವ್ರಿಗೆ ಕಾಣಿಸಂಗಿಲ್ಲ. ನಾವು ಸುಧಾರಣೆ ಆಗ್ಬೇಕಂದ್ರೆ ನಮಗೆ ಕನ್ನಡಿ ಬೇಕೇ.
ನಾವು ಸಮಾಜ ಜೀವಿಗಳು, ಸಮುದಾಯದಲ್ಲಿ ನಾವು ಬದುಕಾಕತ್ತೀವಿ ಅಂದ್ರೆ ಶಿಕ್ಷಕರದ ಹೊರತು ಸಮುದಾಯಕ್ಕೆ ಹತ್ತಿರದವರು ಮತ್ತೊಬ್ಬ ಅಧಿಕಾರಿಗಳು ಇರುವುದಿಲ್ಲ. ಯಾಕಂದ್ರೆ ಒಂದೇ ಮನೆಯಿಂದ 4 ಮಕ್ಕಳು ನಮ್ಮ ಶಾಲ್ಯಾಗ ನನ್ನ ಕೈಯಾಗ ಬರ್ತಾವಂದ್ರ ಆ ಮನೆಯ ಪರಿಸ್ಥಿತಿ ಸಂಪೂರ್ಣವಾಗಿ ನನಗೆ ಚಿತ್ರಣ ಇರ್ತದೆ. ಆ ಮನೆಯ ಬಗ್ಗೆ ಏನನ್ನೋದು ನನಗೆ ಗೊತ್ತಿರ್ತದೆ, ಕುಂದು ಕೊರತೆಗಳು ಗೊತ್ತಿರ್ತದೆ, ಆ ಮಗುವಿನ ಹವ್ಯಾಸಗಳು ಗೊತ್ತಿರ್ತಾವ, ಆ ಮನೆಯ ವಾತಾವರಣನೂ ಗೊತ್ತಿರ್ತದೆ. ಸೊ ಹಂಗಾಗಿ ಶಾಲೆಯನ್ನ ಇನ್ನೊಂದಷ್ಟು ಬೆಳೆಸೋಣ. ಸಾಕಷ್ಟು ಮಾನವ ಸಂಪನ್ಮೂಲ ಬೆಳೆದಾದ ಸರ್ಕಾರದಿಂದ, ಇಲಾಖೆಯಿಂದ, ನಮ್ಮಿಂದ ಏನೇನು ಸಹಾಯ ಆಗ್ತದ ಒಗ್ಗೂಡಿ ಎಲ್ಲರೂ ಕೂಡಿ ಇದನ್ನ ನಾವು ಒಂದು ಉನ್ನತಕ್ಕೆ ಒಯ್ಯೋಣ ಅಂತ ಹೇಳಿ ಇವತ್ತಿನ ಒಂದು ಸಭೆಯಲ್ಲಿ ನನ್ನ ಒಂದು ವಿನಂತಿಯನ್ನ ನಮ್ಮೆಲ್ಲರ ಪರವಾಗಿ ನಾವು ತಮ್ಮಲ್ಲಿ ಸಲ್ಲಿಸ್ತೀವಿ. ಸಂಗಮೇಶ್ ಸರ್ ಅವರು ಇದನ್ನು ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ಸಮಗ್ರವಾಗಿ ನೀವು 4 ದಿನದಿಂದ ನಮ್ಮ ಶಾಲೆಯ ಆಡಳಿತಾತ್ಮಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ, ವಿಶೇಷವಾಗಿ ಅಂದ್ರೆ ಹಿಂದಿನ ಸಲ ತಾವು ಬಂದಾಗ ಸರ್ ಶೈಕ್ಷಣಿಕವಾಗಿ ಪ್ರಗತಿಯನ್ನ ನೋಡಿರ್ಲಿಲ್ಲ. ಈಗ ನಿಮ್ಮ ಜೊತೆ ಬಂದಂತ ಎಲ್ಲ ನಮ್ಮ ಸಿಬ್ಬಂದಿ ಸಹೋದರಿಯರು ಸಹ ಪ್ರತಿ ಕ್ಲಾಸು, ಪ್ರತಿ ಮಗುವಿನ ಓದು ಬರಹ ಲೆಕ್ಕಾಚಾರವನ್ನು ಅವ್ರು ನೋಡಿದ್ದಾರೆ. ಹಂಗಾಗಿ ಇವತ್ತ ಏನ್ ನಮಗಿಲ್ಲಿ ಏನ್ ಅವಶ್ಯಕದವ ಆ ಪೂರೈಕೆಗಳನ್ನ ತಾವು ನಮಗೆ ಪೂರೈಸಿದ್ದೇ ಆಗಿದ್ದರೆ ನಮ್ಮಿಂದ ತಮ್ಮ ಅಪೇಕ್ಷೆ ಏನೈತಲ್ಲ ನಾವು ಅದನ್ನ 100ಕ್ಕೆ 100 ಮಾಡ್ಲಿಕ್ಕೆ ಸದೃಢ ಆಗಿವಿ ಮತ್ತು ಸನ್ನದ್ಧರು ಆಗಿವಿ ಅಂತೇಳಿ ತಮಗ ಈ ಮೂಲಕ ನಾನು ಕೇಳ್ಕೊಳ್ತೀನಿ ಸರ್. ಇವತ್ತಿನ ಒಂದು ಈ ಸಭೆಯನ್ನ ಉದ್ದೇಶಿಸಿ ಮಾನ್ಯ ಅಧಿಕಾರಿಗಳಾದಂಥ ಶ್ರೀಯುತ ಸಂಗಮೇಶ್ ಸರ್ ಅವರು ಈ ಸಭೆಯನ್ನು ಉದ್ದೇಶಿಸಿ ತಮ್ಮ ಆಶಯಗಳನ್ನ ವ್ಯಕ್ತಪಡಿಸಬೇಕಾಗಿ ಅವರಲ್ಲಿ ವಿನಂತಿ.
ನೀವು ಹೇಳಿದ್ರು ನಾವು ಮಾತಾಡಲೇಬೇಕು. ನನ್ನ ಕೆಲಸ ಅದೇನು ಮಾತಾಡೋದು ಗೊತ್ತಾಗ್ತಿಲ್ಲ. ಎದ್ದಿಂದ್ರೆ ಮಾತು ಆರಂಭ ಆಗ್ತದೆ ನಾನು, ಯಾಕಂದ್ರೆ ನನ್ನ ಮಾತೇ ಬಂಡವಾಳ. ಎದ್ದಿಂದ್ರೆ ಮಾತು ಆರಂಭ ಆಗುತ್ತೆ, ನಾನು ಎದ್ದಿಂದ್ರೆ ಮಾತು ಬರ್ತಾ ಇಲ್ಲ, ಅದು ಯಾಕೆ ಗೊತ್ತಾಗ್ತಿಲ್ಲ. ಓಕೆ, ಸರ್ ಜೊತೆ ಮಾತಾಡ್ಬೇಕು, ಸರ್ ಏನು ಮಾತಾಡಬೇಕು ಅಂತ ಹಿರಿಯರಿಗೆ ಯಾಕೆ ಮಾತಾಡಿ ಎದ್ದು ನಿಂತ್ರೆ ಸ್ವಲ್ಪ ತಡ ಆಗುತ್ತೆ ಅವ್ರು ಮಾತಾಡ. ಹಾಗೆ ಸ್ವಲ್ಪ ಯಾಕೋ ಈ ಶಾಲೆ ಸ್ಟಾರ್ಟಿಂಗ್ ಟ್ರಬಲ್ ಇದೆ. ಓಕೆ, ಸೊ ಈ ಪ್ರಾಥಮಿಕ ಶಾಲೆಯ ಶಾಲಾ ಪೋಷಕರ ಸಭೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸರ್ಕಾರಿ ಪ್ರೌಢಶಾಲೆಯ SDMC ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ನಾಗಪ್ಪನವರೇ, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು, ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀಯುತ ಸಿದ್ದಲಿಂಗ ಸರ್ ಅವರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯ ಆಗಿರ್ತಕ್ಕಂಥ ಹಿರಿಯರು, 27 ವರ್ಷಗಳ ಸುದೀರ್ಘ ಶಿಕ್ಷಣ ವ್ಯವಸ್ಥೆಯನ್ನು ಕಲ್ತ್ಕೊಂಡಿರ್ತಕ್ಕಂಥ ಶ್ರೀಮತಿ ನಟಿ ಮೇಡಮ್ರವರೇ, ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗುಣ ಹಿರಿಯರೇ, ಈ ಶಾಲೆಯ ಒಟ್ಟು ಶಿಕ್ಷಕ ಬಂಧುಗಳೇ, ನಟಿ ಮೇಡಮ್ ಅವರು ಮಾತಾಡ್ತಾ ಇದ್ದಾರೆ, ನಾನು ಉದ್ಯೋಗಕ್ಕೊಳಗಾಗ್ತಾರೆ. ನಟಿ ಮೇಡಮ್ ಮಾತಾಡ್ತಾ ಇದ್ದಾರೆ, ಉದ್ಯೋಗಕ್ಕೊಳಗಾಗ್ತಾರೆ. ಯಾಕೆ? ಏನಿದೆ ವ್ಯವಸ್ಥೆ? ಶಾಲೆ ಅಲ್ವಾ? ಶಾಲೆ. ಇನ್ನು ನಾವು ನೀವೆಲ್ಲ ಸೇರಿ ಶಾಲೆನ ಬದಲಾವಣೆ ಮಾಡಬೇಕಾಗಿದೆ ಅಷ್ಟೇ. ನಾವು ನೀವು ಸೇರಿ ಶಾಲೆನ ಬದಲಾವಣೆ ಮಾಡಬೇಕಾಗಿದೆ. ಸೊ ಇರೋದ್ರಲ್ಲೇ ಇರ್ತಕ್ಕಂಥ ವ್ಯವಸ್ಥೆಯನ್ನ ಹೇಗೆ ಸರಿಪಡಿಸೋಕ್ಕಾಗತ್ತೆ ಅನ್ನೋದು, ಹೇಗೆ ಸರಿಪಡಿಸೋಕ್ಕಾಗತ್ತೆ ಅಂತಕ್ಕಂಥ ನಮ್ಮ ವ್ಯವಸ್ಥೆ ಹೇಗಿದೆ ಅಂದ್ರೆ, ಶಿಕ್ಷಣ ವ್ಯವಸ್ಥೆ ಉದಾಹರಣೆ ಇಲ್ಲೆಲ್ಲ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಂದ ಅನ್ಕೊಂಡಿದ್ದೀನಿ ನಾನು, ಅಲ್ವಾ? ಸೊ ಗಣಿತ ಶಿಕ್ಷಕರು ಮಕ್ಕಳಿಗೆ ಏನಾಗಿದೆ, ಮೂಲಭೂತ ಸೌಲಭ್ಯ ಕಲ್ಪಿಸ್ಬೇಕಾಗಿದೆ, ಮೂಲಭೂತ ಕ್ರಿಯೆಗಳು ಕಲ್ಪಿಸ್ಬೇಕಾಗಿದೆ ಅಲ್ವಾ? ಸೊ ಅವ್ರ ಅಂಕಿ ಸಂಖ್ಯೆ ಕಲಿಸ್ಬೇಕಾಗಿದೆ. ಏನ್ ಬೇಕು ಸರ್? ನಮಗೆ ಕಿಟ್ ಇಲ್ಲ ಸರ್, ಅಬ್ಯಾಕಸ್ ಇಲ್ಲ ಸರ್ ಅಂತಂದ್ರೆ ಆಗತ್ತಾ? ಇಲ್ಲ. ಏನ್ ಮಾಡ್ಬೇಕಾಗಿದೆ? Okay, let's go to ground. ಪರಿಸರ ಇದೆ, ಅಲ್ಲಿ ಹಳ್ಳ ಹಾರಿಸ್ಕೋರಿ, ಕಡ್ಡಿ ಹಾರಿಸ್ಕೋರಿ, ಗಿಡ ಇದೆ, ಕಲಿಸಿ. ಯಾಕೆ ಕಲಿಯಲ್ವಾ? ಕಲಿಯಲ್ವಾ? ಆಗತ್ತಲ್ಲ. ಸೈನ್ಸ್ ಟೀಚರ್ಸ್ ಇದ್ದೀರಿ, ಸೊ ನಮ್ಮ ಮಕ್ಕಳಿಗೆ ಏನ್ ಮಾಡ್ಬೇಕಾಗಿದೆ ಸರ್? ಇದು ಸಸ್ಯ ಸರ್, ಇದು ಬೇರು, ಇದು ಕಾಂಡ, ಇದೆಲೆ, ಹೂವು ಅಂತ ಹೇಳ್ಬೇಕಾಗಿದೆ. ಯಾಕೆ ಚಿತ್ರ ಯಾಕೆ ತೆಗಿತೀರಿ? ಓ, ಹೊರಗಡೆ ಹೋಗಿ ಒಂದು ಗಿಡ ಸಿಗಲ್ವಾ ನಿಮ್ಗೆ? ಪರಿಸರ ಸಿಗಲ್ವಾ? ಆಗತ್ತಾನೆ. ಮತ್ತೆ ಪ್ರಕೃತಿಯಲ್ಲಿ ಕಲಿಕೆ ಇದು, ಪ್ರಕೃತಿಯಲ್ಲಿ ಕಲಿಕೆ. ಸಮಾಜ ವಿಜ್ಞಾನ ಶಿಕ್ಷಕರಿದ್ದೀರಿ ಅಲ್ವಾ? ಕಾಮನ್ ಬಿಲ್ ಬಗ್ಗೆ ಏನಪ್ಪ ಏನೋ ಬಂದಾಗ ಅಂತ ಹೇಳ್ತೀರಿ. ಓಕೆ, ಸೊ ಮಳೆ ಇದೆ, ಸೊ ಸಿಗಲ್ವಾ ನಿಮ್ಗೆ? ಸೊ ಇರೋ ವ್ಯವಸ್ಥೆಯನ್ನ ಹೇಗೆ ಬಳಸ್ಕೊಂಡು ಮಕ್ಕಳಿಗೆ ಹೇಗೆ ಕ್ರಿಯಾತ್ಮಕವಾಗಿ ಸೃಜನಾತ್ಮಕವಾಗಿ ಹೇಗೆ ಪಾಠ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಕಲ್ಕೋಬೇಕಾಗಿದೆ. ಅದಕ್ಕೆ ನಿಮ್ ಶಿಕ್ಷಕರು ಪಾಠ ಬೋಧನೆ ಮಾಡ್ತಾ ಇದೀವಿ, ಶಿಕ್ಷಕರು ತರಬೇತಿ ಕೊಡ್ತಾ ಇದೀವಿ ಅಲ್ವಾ? ನಾವ್ ಹೇಳ್ತೇವೆ, ಏನ್ ಸರ್ ಸೈನ್ಸ್ ಹೇಳ್ಬೇಕಾಗಿದೆ, so there is no materials, lab and kit. So ಎಲ್ಲ ಸಮಸ್ಯೆ ಹೇಳ್ಕೋತಿರ್ಬೇಕು. ಎಸ್, ಕರೆಕ್ಟ್. ನಮ್ಮನೇಲಿ ನಿಮ್ಗೆ ಸಮಸ್ಯೆ ಇದೆ, ಇದೆ ಅಲ್ವಾ? ಒಂದು ಕುಟುಂಬದಲ್ಲಿ ಸಮಸ್ಯೆ ಇದೆ ಅಂದ್ರೆ ಶಾಲೆ ಸಮಸ್ಯೆ ಇದೆ, ಅದು ಆಗೋದೇ. ಸಮಸ್ಯೆ ಇದೆ ಅಂತ ಹೇಳಕ್ ಹೋದ್ರೆ ಸಮಸ್ಯೆ ದೊಡ್ಡದಾಗತ್ತೆ. ಸಮಸ್ಯೆ ಇಲ್ಲ ಅಂತ ಮುನ್ನುಗ್ಗಿದ್ರೆ ಎಲ್ಲಾ ಸಮಸ್ಯೆ ಪರಿಹಾರ ಸಿಗುತ್ತೆ. ಯಾಕೆ ಯಾವುದೇ ಸಮಸ್ಯೆ ಪರಿಹಾರ ಇಲ್ವಾ? ಇದೆ ತಾನೆ. ಸೊ ಪರಿಹಾರ ಕಂಡ್ಕೊಳ್ಳೋರು ಯಾರು? ಸೊ ನೀವೇ. ರಸ್ತೆಯಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದ್ ಕಲ್ಲಿದೆ, ಸೊ ನೋಡದೆ ಎಡುತ್ತೀರಿ ಅಂದ್ರೆ ನೆಕ್ಸ್ಟ್ ಏನ್ ಮಾಡ್ತೀರಿ? ಎಳಿತೀರಾ ಏನ ದಾಟ್ತೀರಾ?
ದಾಟ್ಬೇಕಲ್ಲ, ದಾಟಿದ್ರೆ ಜೀವನ. ಇಲ್ಲಿಕ್ಕೆ ಏನಾಗುತ್ತೆ? ಮತ್ತೆ ವಾಪಸ್ again and again, again and again. So ಮಾಡಿದ ತಪ್ಪನ್ನ ಮಾಡ್ತಾ ಮಾಡ್ತಾ ಹೋಗ್ಬಿಟ್ರೆ ಸೊ ಜೀವನ ಅಲ್ಲ, ಜೀವನ ಅಲ್ಲ ಅಂತಕ್ಕಂಥದ್ದು. ಸೊ ನಮ್ಮ ಉದ್ದೇಶ ಏನಿದೆ? ಸೊ ನಾವು ನೀವು ಕೈಲಿಂದ ಹಾಕಿ ಮಾಡು ಅಂತ ಹೇಳ್ತಾ ಇಲ್ಲ, ಕೈಲಿಂದ ಹಾಕಿ ಮಾಡು ಅಂತ ಹೇಳ್ತಾ ಇಲ್ಲ. ಆದರೆ ಸಮುದಾಯದ ಸಹಭಾಗಿತ್ವವನ್ನ, ಜನರ ಒಂದು ಸಹಕಾರವನ್ನ ಸೊ ನೀವು ಗಳಿಸ್ಕೊಂಡು ಕೆಲಸ ಮಾಡಿದ್ರೆ ಎಸ್ ಬದಲಾವಣೆ ಆಗುತ್ತೆ ಅನ್ನೋದು ಒಂದು ನಮ್ಮ ಮನೋಭಾವ, ನಮ್ಮ ಮನೋಭಾವ. ಸೊ ಯಾಕೆ ಶಾಲೆ ಬಗ್ಗೆ ಎಷ್ಟೋ ಜನ ಪಾಲಕರು ಒಳ್ಳೆ ಒಪಿನಿಯನ್ ಇದೆ, ಇಲ್ಲಿ ಕೂತ್ಕೊಂಡಿದ್ದೀರಿ ಹೇಳಿದ್ರಲ್ಲ, ತಾವು ಕೇಳಿದಿರಿ, ಇದಕ್ಕೊಂದು ಜ್ವಲಂತ ಸಾಕ್ಷಿ ಅಲ್ಲ, ನಿಮ್ಮ ಕ್ಯಾಂಪಸ್ ಅಲ್ಲಿ ಇದೆ. ಸೊ ಆ ಕಡೆ ಶಾಲೆಗೆ ಏನ್ ಮೂಲಭೂತ ಸೌಕರ್ಯದ ಸಮಸ್ಯೆ ಇದೆ, ಸೊ ಇವರು ಪಾಲಕರು ಕೊಡ್ತಾರೆ ಅಂದ್ರೆ ಸೊ ನಿಮ್ಮಲ್ಲಿ ಯಾಕೆ ಕೊಡಲ್ಲ? ಸೊ ಅಪ್ರೋಚ್ ಮಾಡ್ತಕ್ಕಂಥ ವಿಧಾನ, ಆ ಪಾಲಕರನ್ನ ಕನ್ವಿನ್ಸ್ ಮಾಡ್ತಕ್ಕಂಥ ವಿಧಾನ, ಆ ಪಾಲಕರನ್ನ ಶಾಲೆ ಕರೆ ತರತಕ್ಕಂಥ ವಿಧಾನದಲ್ಲಿ ಸೊ ತಾವು ಹೇಳ್ತಾ ಇದ್ದೀರಿ. ಸೊ ಡಿಫ್ರೆನ್ಸ್ ಇಷ್ಟೇ, ಡಿಫ್ರೆನ್ಸ್ ಇಷ್ಟೇ ಅಲ್ವಾ? ಅಲ್ಲಿ ಶಾಲೆ ಶಿಕ್ಷಕರು 11 ಜನ ಇದ್ದಾರೆ, ಅಲ್ಲಿ ಒಬ್ಬರ ಬಗ್ಗೆ ಮಾತಾಡ್ತಾರೆ, ಕಾರಣ ಏನು? ಸೊ ಅವ್ರ ಕಾರ್ಯವೈಖರಿ, ಅವ್ರ ಕಾರ್ಯವೈಖರಿ ಅಲ್ವಾ? ಎಸ್, ಬದಲಾವಣೆ ಯಾರು ಆಗ್ಬೇಕಾಗಿದೆ? ನಾವು ಆಗ್ಬೇಕಾಗಿದೆ. ಅವ್ರು ಹೇಳಿದ್ರಲ್ಲ, ಸೊ ಉಳ್ಕೆದ್ರೆ ಯಾರ ಬಗ್ಗೆ ಹೇಳ್ತಿಲ್ಲ, ಯಾಕೆ ಹೇಳ್ತಿಲ್ಲ? ಓಕೆ, ಅವ್ರು ವರ್ಕ್ ಮಾಡ್ತಾ ಇದ್ದಾರೆ. ಸೊ ನಾನೇನು ಮಾಡ್ಬೇಕಾಗಿದೆ, ನನ್ನ ಕೆಲಸ ಏನಂತ ತಿಳ್ಕೊಂಡ್ರೆ ಎಸ್ ಬದಲಾವಣೆ ಆಗುತ್ತೆ. ಅದೇ ಹೇಳಿದ್ನಲ್ವಾ, ಅದು ತಿಳ್ಕೊಬೇಡಿ. ಇಲ್ಲಿ ಬಹುತೇಕ ಈ ಶಾಲೆಯಲ್ಲಿ ಎಲ್ಲ ಮಹಿಳಾ ಶಿಕ್ಷಕರಿದ್ದೀರಿ ಅಲ್ವಾ? ಮಹಿಳಾ ಶಿಕ್ಷಕರಿದ್ದೀರಿ. ನಮ್ಮಲ್ಲಿ ಏನಂದ್ರೆ ಹಳ್ಳಿಯಾಗ ಅಂದ್ರೆ ಏನ್ ಜಡಿ, 2 ಜಡಿ ಅಷ್ಟೇ ಕೊಡ್ಬೇಕಂದ್ರೆ 3 ಜಡಿ ಕೊಡ್ಬಾರ್ದು. ಇಲ್ಲಿ 11 ಜಡಿಗಳು ಕೊಡಿದ್ದಾರೆ.
ಇದು ತಗೋರಿ ಕೂಡ್.
ಎಷ್ಟಿದಾವ್ರಿ? ಮತ್ತೊಂದು ಎಕ್ಸ್ಟ್ರಾ ಅಲ್ವಾ? ಸೊ ಅರ್ಥ ಇಲ್ಲೇ ಒಗ್ಗಟ್ಟು ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಗ್ಗಟ್ಟಿದೆ, ಪಾಠ ಚೆನ್ನಾಗಿ ಮಾಡ್ತಾರೆ, ನಿಮ್ಮ ಪಾಠದ ಬಗ್ಗೆ ಬೇಜಾರಿಲ್ಲ, ಶಿಕ್ಷಣದ ಬಗ್ಗೆ ಬೇಜಾರಿಲ್ಲ ಅಲ್ವಾ? ಆದ್ರೆ ಇನ್ನೂ ಏನಾಗಿ ನಾವು ಬದಲಾವಣೆ ಮಾಡೋಕೆ ಸಾಧ್ಯತೆ ಇದೆ ಅದು ಮಾಡೋಣ, ಅದು ಮಾಡೋಣ. ಆದ್ರೆ ಮೀಟಿಂಗ್ ಮಾಡ್ಬೇಕು, ನಿನ್ನೆ ದಿನ ಮಾತಾಡಿದ್ರು ಅಲ್ವಾ? ಸೊ ಎಲ್ಲಾ ಸಮಸ್ಯೆಗೆ ಮೂಲ ಕಣ್ಣೀರಾಗಿತ್ತಂದ್ರೆ ಸೊ ಮನೇಲಿ 108 ಸಮಸ್ಯೆ ಅದಾವ, ನಾನು ಹತ್ತಬೇಕಾಗಿತ್ತು, ಮಳೆ ಜಾಸ್ತಿ ಆಗ್ತದೆ ನನಗೆ. ನಿಮ್ಗೆ ಒಂದು ಶಾಲೆ ಸಮಸ್ಯೆ, ನನ್ನ ಇಡೀ ತಾಲೂಕಿನ ಸಮಸ್ಯೆ. ತಾಲೂಕಿನ 34 ಶಾಲೆಗಳು ನನ್ನ ಹತ್ರ ಇದೆ, ತಾಲೂಕಿನ 17 ಗ್ರಾಮ ಪಂಚಾಯತ್ ನನ್ನ ಹತ್ರ ಇದೆ ಅಲ್ವಾ? ಇಡೀ ದಿನ ಮತ್ತೆ ಬಾಹ್ಯ ಮಾಡಿಸ್ತಾ ಇರ್ತಾರೆ, ಸರ್ ಅಲ್ಲಿ ಸಮಸ್ಯೆ ಇಲ್ಲಿ ಸಮಸ್ಯೆ ಅಂತ. ಏನ್ ಮಾಡೋದು? ಅಳ್ಬೇಕಾ ಹೇಳಿ? ಹತ್ರ ಸಮಸ್ಯೆ ನಾನು ಹತ್ಬಿಡ್ತೀನಿ, ಆದ್ರೆ ಇಲ್ಲೂ ಹತ್ತಿಲ್ಲ, ಅಳೋದು ಬರಲ್ಲ ನನಗೆ, ಕಣ್ಣೀರೇ ಬರುತ್ತೆ ಅಲ್ಲಿ, ಗೊತ್ತಾಗ್ಬಿಟ್ಟದ ಅಲ್ವಾ? ಸೊ ಅದಕ್ಕೆ ಏನ್ ಮಾಡ್ಬೇಕಾಗಿದೆ? ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್, ಹೋರಾಡ್ಬೇಕಾಗಿದೆ ಜೀವನ ಅಂತೇಳಿ. ಏನ್ ಬದಲಾವಣೆ ಆಗ್ಬೇಕೆ ನೋಡೋಣ. ಸೊ ಯಾವ ದಿಕ್ಕಿನ ಹತ್ರ ಹೋದ್ರೆ ಬದಲಾವಣೆ ಆಗುತ್ತೆ ಅನ್ನೋದನ್ನ ನೋಡ್ಕೊಳ್ಳಿ ಅಲ್ವಾ? ಅದಕ್ಕೆ ನಮ್ಗೆ ಏನಂದ್ರೆ ನೋಡಿ, ಒಂದು ಹೇಳ್ತಾ ಇರ್ತೀನಿ, ಏನಿದೆ, ಹವ್ಯಾಸ ಬದಲಿಸು ಹಣೆ ಬರ ಬದಲಾಯಿಸು ಅಂತ. ಹವ್ಯಾಸ ಬದಲಿಸು ಹಣೆ ಬರ ಬದಲಾಯಿಸು. ಮತ್ತೆ ಎಸ್, ನೋಡಿ, ದೃಷ್ಟಿ ಬದಲಿಸು ದೃಶ್ಯ ಬದಲಾಗುತ್ತೆ. ನಾವು ನೋಡ್ತಕ್ಕಂಥ ದೃಷ್ಟಿಕೋನ ಬದಲಾವಣೆ ಆಗ್ಬೇಕಾಗಿದೆ ಅಲ್ವಾ? ಇಷ್ಟೆಲ್ಲ ಇರ್ತ ಇರ್ತಕ್ಕ ನೋಡಿ, ಎಲ್ಲ ಅನೇಕ ಮೂಲಗಳಿವೆ, ತಗೋಬೇಕಾಗಿದೆ. ಮತ್ತೆ ಇಷ್ಟೆಲ್ಲ ಹಿಡ್ಕೊಂಡು ತಗೊಂಡು ಹೋಗ್ತೀವಿ ಅಂತಂದ್ರೆ, ಸೊ ನಾವೇನಾಗಿದೆ ಸರ್, ಹೊಡೆದಿದೆ ಸರ್ ಅಂತಂದ್ರೆ ಅದೇನಲ್ಲ, ಕಾಮನೆ ಕಣ್ಣಗೆ ಕಂಡಿದ್ದೆಲ್ಲ. ಸೊ ನಮ್ಮದು ಮನಸ್ಸನ್ನು ಬದಲಾವಣೆ ಮಾಡಬೇಕಾಗಿದೆ ಅಲ್ವಾ? ಸೊ ಹವ್ಯಾಸ ಬದಲು ಸೊನ್ನೆ ಬರಂದ್ರೆ ಏನು ಅರ್ಥ ಏನದು? ಎಸ್, ಚೇಂಜ್ ಮಾಡ್ಕೋರಿ, ನಮ್ಮ ಯಾರೆಲ್ಲ ಅಟಿಟ್ಯೂಡ್ ಚೇಂಜ್ ಮಾಡಿ, ಬದಲಾವಣೆ ಆಗುತ್ತೆ. ಸೊ ನೋಡ್ತಕ್ಕಂಥ ವ್ಯವಸ್ಥೆನ ಬದಲಾವಣೆ ಮಾಡಿ. ಅಲ್ಲ, ತಪ್ಪೇ ತಪ್ಪೇ ಅಂತಾರೆ, ತಪ್ಪು ಜಾಸ್ತಿ ಆಗ್ತಿರ್ತಾರೆ. ಬೇಡ. ಆ ಯಮ್ಮ ಸರ್ ಯಾಶಿ ಹೋಗ್ತಂದ್ರೆ ಯಾಶಿ ಆಕಿನ ದೃಷ್ಟಿಕೋನ ಹಾಕಿದ್ರು, ಆಕಿನ ಸ್ಟೈಲ್, ಸೊ ನೇಚರ್ ಅದು. ನನಗೇನು ಬೇಕಾಗಿದೆ? ಆ ಯಮ್ಮನ ಪಾಠ ಬೇಕಾಗಿದೆ, ಆ ಯಮ್ಮನ ಮಕ್ಕಳು ಇರ್ತಕ್ಕಂಥ ಸ್ಕಿಲ್ ಬೇಕಾಗಿದೆ. ಸೊ ಆ ಪಾಠ ಮಾಡೋದ್ರಿಂದ ಮಕ್ಕಳು ಏನು ಬದಲಾವಣೆ ಆಯ್ತು ಅದು ಬೇಕಾಗಿದೆ. ಎಸ್, ಸಾಕಷ್ಟೇ, ಅದು ನೋಡೋಣ. ಸೊ ನಾವ ಅವರ ವೈಯಕ್ತಿಕ ಮತ್ತು ಖಾಸಗಿ ಬೇಡ ನಮ್ಗೆ. ನಮ್ಗೆ ಬೇಕಾ ಅದು? ಬೇಡ. ಸೊ ಹಾಗಾಗಿ ಏನ್ ಸಾಧ್ಯತೆ ಇದೆ?